Hi friends, welcome to Sukanya kitchen. Sunday ಸ್ಪೆಷಲ್ಲಾಗಿ ಎಲ್ಲರೂ ಏನು ಮಾಡ್ಕೊಳ್ತಾ ಇದ್ರೆ, ನಾನಾದರೆ ಸಂಡೇ ಸ್ಪೆಷಲ್ಲಾಗಿ ಫಿಶ್ ಫ್ರೈ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ ಬನ್ನಿ. ಇದು ನಮ್ಮೂರಿಂದ ತರಿಸಿದ್ದೆ ಫಿಶ್ ಅನ್ನೋದು. ನಮ್ಮೂರಲ್ಲಿ ಕೆರೆ ಇರೋದ್ರಿಂದ ನನಗೆ ಫ್ರೆಶ್ ಆಗಿರುವಂಥ ಫಿಶ್ ಅನ್ನೋದು ಸಿಗುತ್ತೆ. ಅದನ್ನು ನಮಗೆ ಲೈವಲ್ಲೇ ಕಟ್ ಮಾಡಿ ನಮಗೆ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಫಿಶ್ ಅನ್ನೋದು. ಇದ್ರ ಹೆಸರು ಏನಂತ ಮಾತ್ರ ಕೇಳೋಕ್ಕೆ ಹೋಗಬೇಡಿ, ನನಗೆ ಗೊತ್ತಿಲ್ಲ. ಇದಕ್ಕೆ ನಾನು ಮೊದಲನೇದಾಗಿ ಈ ರೀತಿ ಈ ಸೈಜ್ಗೆ ನಾನು ಫಿಶ್ ಕಟ್ ಮಾಡಿಕೊಟ್ಟಿದ್ರು ನನಗೆ. ಅದನ್ನು ಉಪ್ಪು ಅರಶಿನ ಪುಡಿ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಫಿಶ್ಶು ಸ್ವಲ್ಪ ಸ್ಮೆಲ್ ಜಾಸ್ತಿ ಇರುತ್ತಲ್ಲ, ಅದರಿಂದ. ಇವಾಗ ಒಂದು ಪ್ಲೇಟ್ಗೆ ನಾನು ಒನ್ ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಪೇಸ್ಟ್ ಅನ್ನೋದು ನಾನು ಮುಂಚೆ ಮಾಡಿಟ್ಕೊಳ್ತೀನಿ, ಯಾವಾಗೂ ನನಗೆ ಸ್ಟಾಕ್ ಇರುತ್ತೆ. ಅದನ್ನು ಒಂದು ಟೀ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ರೆಡ್ ಚಿಲ್ಲಿ ಪೌಡರ್ ಒಂದು ಟೀ ಸ್ಪೂನು, ಧನಿಯಾ ಪೌಡರು ಒಂದು ಟೀ ಸ್ಪೂನು, ಹಾಗೆಯೇ ಅರಶಿನ ಪುಡಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು, ಸಾಲ್ಟು ಒಂದು ಟೀ ಸ್ಪೂನ್ ಆಗುವಷ್ಟು, ನಿಂಬೆಹಣ್ಣು ಒಂದು ಅರ್ಧ ನಿಂಬೆಹಣ್ಣು ಅನ್ನೋದು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಎಣ್ಣೆನೂ ಸಮೇತ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಡುಗೆಗೆ ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದೇ ಎಣ್ಣೆನೇ ಹಾಕ್ಕೊಂಡು ಎಲ್ಲನೂ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೋಡ್ತಿದ್ರಲ್ಲ, ನನಗೆ ಮಸಾಲೆ ಐಟಮ್ ಅನ್ನೋದು ಸ್ವಲ್ಪನೇ ಇದೆ. ನಾನು ತಗೊಂಡಿರುವಂಥ ಫಿಶ್ ಎಲ್ಲನೂ ಸಮೇತ ಆಗುತ್ತೆ ಮಸಾಲೆ ಅನ್ನೋದು. ನಾವು ಮಸಾಲೆ ಅನ್ನೋದು ಎಷ್ಟು ಕಮ್ಮಿಯಾಗಿ ಯೂಸ್ ಮಾಡ್ಕೊಳ್ತೀವೋ ನಮಗೆ ಟೇಸ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ. ಜಾಸ್ತಿ ಜಾಸ್ತಿ ಮಸಾಲೆ ಅನ್ನೋದು ಹಾಕಿದ್ರೆ ನಮ್ಗೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಟೇಸ್ಟ್ ಅನ್ನೋದು. ಈ ರೀತಿ ಹಾಕ್ಕೊಂಡು ಎಲ್ಲನೂ ನಾವು ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಬೇಕು ಫಿಶ್ಶಿಗೆ. ಈ ರೀತಿ ನೋಡ್ತಿದ್ರಲ್ಲ, ಎಲ್ಲ ಕಡೆಗೂ ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕು ಮಸಾಲೆನೂ. ನೋಡಿ, ನಾನು ಇದೇ ರೀತಿ ಎಲ್ಲ ಫಿಶ್ ಅನ್ನೋದು ಅಪ್ಲೈ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಾನು ಫ್ರಾನ್ಸು ಸಮೇತ ನನಗೆ ಒಂದು ಮೂರು ಫ್ರಾನ್ಸ್ ತಗೊಂಬಂದು ಕೊಟ್ಟಿದ್ದರು, ಅದನ್ನು ಸಮೇತ ನಾನು ಇದೇ ಮಸಾಲೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಾಡ್ಕೊಂಡಾದಮೇಲೆ ಇದನ್ನು ಈಗ ಒಂದು ಬೌಲ್ಗೆ ಹಾಕಿ ನಾನು ಫ್ರಿಜ್ಜಲ್ಲಿ ಒಂದು ಎರಡು ಅವರ್ ಆಗಲಿ ಎತ್ತಿಟ್ಕೊಳ್ತೀನಿ. ನಿಮಗೆ ಟೈಮ್ ಇಲ್ಲಪ್ಪ ಅಂದರೆ ಒಂದು ಹಾಫ್ ಆನ್ ಅವರ್ ಆದ್ರೂ ಸೈಡ್ಗೆ ಎತ್ತಿಟ್ಕೊಳ್ಳಿ. ನನಗೆ ಟೈಮ್ ಇರೋದ್ರಿಂದ ಒಂದು ಎರಡು ಅವರ್ ಎತ್ತಿಟ್ಟಿದ್ದೀನಿ. ಆಮೇಲೆ ಎರಡು ಅವರ್ ಆದಮೇಲೆ ನೋಡಿ ನಾನು ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ಸ್ಟವ್ ಆನ್ ಮಾಡಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಈ ರೀತಿ ನಾವು ಮುಂಚೆನೇ ಅಪ್ಲೈ ಮಾಡಿ ಇಟ್ಕೊಂಡಿರುವಂಥ ಫಿಶ್ ಅನ್ನೋದು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಮಗೆ ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಜಾಸ್ತಿ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಒಂದು ಎರಡು ಮೂರು ಇಷ್ಟೇ ಅಲ್ಲ, ಅಷ್ಟು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಹಾಕ್ಕೊಂಡು ಹಾಕಿದ ತಕ್ಷಣವೇ ನಾವು ಟರ್ನ್ ಮಾಡೋಕ್ಕೆ ಹೋಗಬಾರ್ದು. ಹಾಕಿ ಒಂದು ಐದು ನಿಮಿಷ ಬಿಡಬೇಕು. ಆವಾಗ ನಾವು ಟರ್ನ್ ಮಾಡಿಕೊಂಡ್ರೆ ಮಸಾಲೆ ಅನ್ನೋದು ನಮಗೆ ಹಿಡ್ಕೊಳ್ಳೋದಿಲ್ಲ. ನೋಡ್ತಿದ್ರಲ್ಲ, ಈ ರೀತಿ ಎಲ್ಲನೂ ನೀಟಾಗಿ ಟರ್ನ್ ಮಾಡ್ಕೊಳ್ಬೇಕಾಗುತ್ತೆ. ಎರಡು ಕಡೆಗೆ ನಮಗೆ ಬೇಯಬೇಕಲ್ವ. ಮೀಡಿಯಮ್ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯ್ಸೋಕೆ ಹೋಗಬೇಡಿ.
ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಆಮೇಲೆ ಒಳಗಡೆ ಬೆಂದಿರೋದಿಲ್ಲ, ಆಮೇಲೆ ಸೀದೋಗ್ಬಿಡುತ್ತೆ. ಈ ರೀತಿ ಎಲ್ಲನೂ ನಾನು ಬೇಯಿಸ್ಕೊಂಡಾದಮೇಲೆ ಒಂದು ಪ್ಲೇಟ್ಗೆಲ್ಲ ಸೈಡ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನೋಡ್ತಿದ್ರಲ್ಲ, ನಾನು ಉಳಿದಿರೋ ಎಲ್ಲನೂ ಸಮೇತ ಇದೇ ರೀತಿ ಮಾಡಿಟ್ಕೊಂಡಿದ್ದೀನಿ. ಸೈಡಾಗಿ ಈರುಳ್ಳಿ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. Thank you for watching.